ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಖುಷಿ ಬುಜರ್ಕಿ ಅಂತ ಖುಷಿ ಬುಜರ್ಕಿ ಅಂತ. ನಾನಿಲ್ಲಿ ಬಂದಿದ್ದು ಮೇನಾಗಿ to focus upon my career. ಈಗ ಸ್ಟೂಡೆಂಟ್ ಲೈಫಲ್ಲಿ, ಸ್ಪೆಷಲಿ ಈ ಜನ್ರೇಷನಲ್ಲಿ ಭಾಳಷ್ಟು ಆಬ್ಸ್ಟ್ಯಾಕಲ್ಸ್ ಬರ್ತವೆ. ಲೈಕ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು. ನಾವು ನಮ್ಮ ನಮ್ಮ ಮೇಲೆ ಫೋಕಸ್ ಮಾಡೋಕ್ಕಾಗಂಗಿಲ್ಲ. ನಾವು ಏನಂತೀವಿ, ಇನ್ನರ್ ಜರ್ನಿ, ಅದು ಭಾಳ ಕಡಿಮೆ ಆಗಿದೆ ಈ ಜನ್ರೇಷನ್ಗೆ. ಬರೀ ಅವರು ಹೊರಗಿನ ಸುತ್ತಮುತ್ತ ಪ್ರಪಂಚ ನೋಡ್ತಾರೆ. ಏ, ಅವ್ರಂಗಿದ್ರೆ ನಾವು ಚೆನ್ನಾಗಿರ್ತಿತ್ತಲ್ಲ, ಇವ್ರಂಗಿದ್ರೆ ನಾವು ಚೆನ್ನಾಗಿರ್ತಿತ್ತಲ್ಲ, ನಮ್ಮಲ್ಲಿ ಏನೋ ಕೊರತೆ ಇದೆ ಅಂತ ಅವ್ರ ಅವ್ರ ಮೈಂಡ್ ಸೆಟ್ಟಿಂಗ್ ಮಾಡ್ಕೊಂಡ್ ಬಿಡ್ತಾರೆ. ಬಟ್ ಆ್ಯಕ್ಚುಲಿ ಅವರಲ್ಲಿರೋ ಒಂದು ಸ್ಟ್ರೆಂತ್ ಅವರಿಗೆ ಹುಡ್ಕಕ್ಕಾಗಲ್ಲ. ಸೊ ಅದನ್ನ ಇವತ್ತು ರಿಯಲೈಸ್ ಮಾಡಿದ್ದು due to this mastermind training. ನಾ ನನ್ನಲ್ಲೇ ಎಷ್ಟು ಶಕ್ತಿ ಅದ ಅಂತ ನನಗೆ ಇವತ್ತು ಗೊತ್ತಾಗಿದೆ. ಲೈಕ್ ನೀವು ನಿಮ್ಮ ಮೈಂಡಿಗೆ ಒಂದ್ಸಲ ಮೆಸೇಜ್ ಕೊಟ್ರಲ್ಲ, ಅದು ನಿಮ್ಮ ಯಾರು ಅಷ್ಟು ಸಪೋರ್ಟ್ ಮಾಡಲ್ಲ, ಮೈಂಡ್ ಅಷ್ಟು ಸಪೋರ್ಟ್ ಮಾಡುತ್ತೆ that you can do it, you can achieve any anything ಅಂತ. ಇವತ್ತು ವಾಕಿಂಗ್ ಮೆಡಿಟೇಷನ್ ಮಾಡಬೇಕಾದ್ರು ಫಸ್ಟ್ ಏನು ಜಸ್ಟ್ ಸಾಂಗ್ ಇರ್ತದ, ಈ ಕಡೆ ಎಲ್ಲ ಗ್ರೀನರಿ ಅಬ್ಸರ್ವ್ ಮಾಡ್ತಿದ್ದೆ ನಾನು. ಸಬ್ ಕಾನ್ಶಿಯಸ್ ಮೈಂಡಿಗೆ ಕನೆಕ್ಟ್ ಆಗಿರಲಿಲ್ಲ. ಆಮೇಲೆ ಎಟ್ the moment ಎರಡು ರೌಂಡ್ ಹಾಕಿದೆ. ಆಮೇಲೆ ನನ್ನ I D card ಕೆಳಗೆ ಬಿತ್ತು ಆ್ಯಕ್ಚುಲಿ. ಅವಾಗ ರಿಯಲೈಸ್ ಆಯ್ತು, ಈ ಖುಷಿ ಬುಜರ್ಕಿ, what you are. ಕೆಳಗೆ ಬಿದ್ದಿದ್ದು ಅವಾಗ ರಿಯಲೈಸ್ ಆಯ್ತು, ಏನು ಮಾಡತ್ತಿ ನೀನು, ಎದಕ್ಕೆ ಬಂದಿ ಇಲ್ಲಿ, ನಿನ್ನ ಇಂಟೆನ್ಷನ್ ಏನದ? ಅವಾಗ ಹೂ I am ಅಂತಂದ್ರೆ ಆನ್ಸರ್ ಸಿಕ್ತಿಲ್ಲಿ, ಖುಷಿ ಬುಜರ್ಕಿ, what you are. Realise ಆಯ್ತು. ಮತ್ತು ಹಂಗೆ ತಿರುಗದೆ ತಿರುಗದೆ, ನಾವು ಸೈನ್ಸ್ ಸ್ಟೂಡೆಂಟ್, ಪ್ರಾಕ್ಟಿಕಲ್ ಆಗತ್ತನ ಏನು ನಂಬಂಗಿಲ್ಲ. ಇಮ್ಯಾಜಿನ್ ಇಮ್ಯಾಜಿನೇಷನ್ ಸ್ವಲ್ಪ ಕಡಿಮೆ. ಅಂಟಿಲ್ ಆ್ಯಂಡ್ ಅನ್ಲೆಸ್ ಪ್ರಾಕ್ಟಿಕಲ್ ಮಾಡಿದ್ರೆ ನಾವು ನಂಬ್ತೀವಿ, ಓಕೆ it works ಅಂತ. ಹಾಗೆ ಬರ್ತಾ ಬರ್ತಾ ರೌಂಡ್ ಬಂತು. ಇಲ್ಲೆಲ್ಲ ವಾಕಿಂಗ್ ಟ್ರ್ಯಾಕ್ ಕರೆಕ್ಟ್ ಇದೆ. ಆ ಕಡೆ ಒಂದು ಸೈಡ್ ಏನು ಹಿಂಗೆ ಮೇಲೆ ಕೆಳಗ ನೀಟಾಗಿ ಓಡಾಡೋಕ್ಕಾಗಲ್ಲ. ಆವಾಗ ಏನು ತಿಳ್ಕೊಂಡೆ ಅಂದರೆ, ಎವ್ರಿ ಟೈಮ್ ನಮ್ಮ ಲೈಫ್ನಲ್ಲಿ ಸ್ಮೂತ್ ರೋಡ್ ಯಾವಾಗೂ ಇರಲ್ಲ. ಸೊ ಅಲ್ಲಿ ನನಗೆ ಓಡಾಡ್ಬೇಕಾದ್ರೆ ಅನಿಸ್ತು, ಯಾವುದೇ ನಮ್ಮ ಲೈಫ್ನಲ್ಲೂ ಇದೇ ಅಪ್ಲೈ ಮಾಡಬೇಕು. ನಡ್ಬರ್ಕ್ ಆಬ್ಸ್ಟೆಕಲ್ಸ್ ಬಂದರು ದಾಟ್ ಹೋಗಬೇಕು, ದಾಟ್ ಹೋಗೋಣ. ಆಮೇಲೆ ಇಲ್ಲೊಂದು ಬಂತು, ಎದುರು ಖುಷಿಯೇ ಕಾಣಿಸ್ತು ಬೋರ್ಡ್. ಆಮೇಲೆ ರಿಯಲೈಸ್ ಆಯ್ತು, ಮತ್ತೆ ಖುಷಿ. ಅದು ನನಗೆ ನನ್ನ ಮೇಲೆ ನನ್ನ ಮೈಂಡಿಗೆ ಮೆಮೊರೈಸ್ ಮಾಡತ್ತಿತ್ತು, what you are, what you are ಅಂತ. ಅವಾಗ ಆನ್ಸರ್ ಸಿಕ್ತು, ಖುಷಿ ಆಗೋಣ, ಮತ್ತೆ ಆಬ್ಸ್ಟೆಕಲ್ಸ್ ಬರೋಣ, ಮತ್ತೆ ರೆಡ್ ಕಾರ್ಪೆಟ್ ಬಂತು. ಅಂದರೆ ನೀವು ಸ್ಮೂತಾಗಿ ಹೋಗ್ತೀರಿ, ಮತ್ತು ನಡ್ಬರ್ಕ್ ಆಬ್ಸ್ಟೆಕಲ್ಸ್ ಬರ್ತಾವ. ಅದನ್ನ ಏನಾದರೂ ನೀವು ಹಿನ್- ಅದನ್ನ ಕ್ವಿಟ್ ಮಾಡ್ಬೋದಾಗಿತ್ತು ಅಲ್ಲೇ. ಲೈಕ್ ಕ್ವಿಟ್ ಮಾಡ್ಬೋದಾಗಿತ್ತು, ಇದೇನಪ್ಪ, ಬೇರೆ ಆ, ರಾಸ್ತಾ ಹುಡ್ಕೊಳ್ಳೋಣ ಅಂತ. ಬೇರೆ ದಾರಿ ನಾನೇನಾದ್ರು ಚೂಸ್ ಮಾಡ್ತಿದ್ರೆ ಈ ದಾರಿ ಸಿಗ್ತಿದ್ದಿಲ್ಲ ನನಗೆ. ಆ ದಾರಿ ಆ, ಪಾರ್ ಮಾಡ್ಕೊಂಡು ಬಂತಂದ್ರೆ ನನಗೆ ಕಷ್ಟಪಟ್ಟು ಸುಖ ಇರ್ತದಲ್ಲ, ಆವಾಗ ನನಗೆ ಫೀಲ್ ಆಯ್ತು ರೆಡ್ ಕಾರ್ಪೆಟ್. ನಾ ಎಷ್ಟೊತ್ತಾಯ್ತಾ ರೆಡ್ ಕಾರ್ಪೆಟ್ ಮೇಲೆ ಓಡಾಡಕತ್ತೀನಿ ನಾನು. ಆ ಫೀಲ್ ಒಂದು ಎನರ್ಜಿ ಇದು ಎಲ್ಲ ಸಕ್ಸಸ್ ಆಗೋಣ ಏನು ನಾವು ರಿಯಲೈಸ್ ಮಾಡ್ತೀವಲ್ಲ, ಆ ಥರ ಇರ್ತದೆ. ನಾವು ರೆಡ್ ಕಾರ್ಪೆಟ್ ನಮಗೆ ಹಾಸಿದ್ದಾರೆ, ಇಲ್ಲೆಲ್ಲ ನಮಗೆ ಅಬ್ಸರ್ವ್ ಮಾಡ್ತಿದ್ದಾರೆ, ಆ ಥರ ಎಲ್ಲ. Super experience. Thank you.